ಕಾಂಗ್ರೆಸ್ ಪಕ್ಷದವರು ಗೂಂಡಾ ಸಂಸ್ಕೃತಿ ಇರೋರು. ಅಧಿಕಾರಕ್ಕೆ ಬಂದಾಗೆಲ್ಲ ಹಿಂದೂ ಕಾರ್ಯಕರ್ತರ ಮೇಲೆ ಈ ರೀತಿ ಹಲ್ಲೆ ಆಗ್ತಾ ಇದೆ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ. ಹಲ್ಲೆಗೊಳಗಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವ ಪೃಥ್ವಿ ಸಿಂಗ್ ಅವರನ್ನ ಭೇಟಿ ಮಾಡಿ ಸಾಂತ್ವನ ಹೇಳಿದ ಅವರು, ಕಾಂಗ್ರೆಸ್ ಗೂಂಡಾಗಿರಿಗೆ ನಾವು ಬಗ್ಗಲ್ಲ, ಆರೋಪಿಗಳ ಮೇಲೆ ಎಫ್ಐಆರ್ ಕೂಡ ಆಗಿದೆ, ನಾವು ಕಾಂಗ್ರೆಸ್ಗೆ ಬುದ್ಧಿ ಕಲಿಸ್ತೇವೆ, ಇದೇ ರೀತಿ ಗೂಂಡಾಗಿರಿ ಮುಂದುವರೆದ್ರೆ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ನನಗನ್ಸ್ತದೆ ಕಾಂಗ್ರೆಸ್ ಒಂಥರ ಗೂಂಡಾ ಸಂಸ್ಕೃತಿ ಇರುವಂಥದ್ದು. ಯಾವಾಗ ಯಾವಾಗ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಬಂದಿದೆಯೋ ಆಗೆಲ್ಲ ಹಿಂದೂಗಳ ಮೇಲೆ ದೌರ್ಜನ್ಯ ಆಗಿದೆ. ಕಳೆದ ಬಾರಿ ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಾಗ 2014ರಿಂದ 18ರವರೆಗೂ ಇದ್ದಾಗ ಸುಮಾರು 25ಕ್ಕೂ ಹೆಚ್ಚು ಹಿಂದೂ ಕಾರ್ಯಕರ್ತರ ಕೊಲೆ ಆಗಿದೆ. ಬಿಜೆಪಿ ಗೂಂಡಾಗಿರಿಗೆಲ್ಲ ಬೆದರಲ್ಲ ನಾವು. ಅವರೇನೋ ನಮ್ಮನ್ನ ಗೂಂಡಾಗಿರಿ ಮಾಡ್ಬೋದು, ದೌರ್ಜನ್ಯ ಮಾಡ್ಬೋದು, ರೌಡಿಸಮ್ ಮಾಡಿ ನಾವು ಬೆದರಿಸ್ತಾರೆ ಅಂದರೆ ಬಿಜೆಪಿ ಇದಕ್ಕೆ ಯಾವುದಕ್ಕೂ ನಾವು ಬಗ್ಗಲ್ಲ, ನಾವು ಹೋರಾಟ ಮಾಡ್ತೀರಿ. ಈ ಥರದ ಇವತ್ತು ಶಾಸಕರ ಮೇಲೆ ಒಂದು ಪೊಲೀಸ್ ಕೇಸ್ ಹಾಕಿರೋದ್ರ ಬಗ್ಗೆನೂ ಇವತ್ತು ವಿಧಾನಸಭೆ ಅಧಿವೇಶನದಲ್ಲಿ ನಾವು ಹೋರಾಟ ಮಾಡಿ ಅದರಲ್ಲೂ ಕೂಡ ಸಫಲ ಆಗಿದೆ. ಈ ಎಲ್ಲ ಘಟನೆಗಳನ್ನು, ಈಗಾಗಿರುವಂಥ ಎಲ್ಲ ಘಟನೆಗಳನ್ನು ವಿಧಾನಸಭೆಯಲ್ಲಿ ಪ್ರಸ್ತಾವ ಮಾಡೋ ಮುಖಾಂತರ ನಮ್ಮ ಕಾರ್ಯಕರ್ತರ ರಕ್ಷಣೆ ಮಾಡುವಂಥದ್ದು, ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆಯನ್ನು ಪ್ರತಿಭಟನೆ ಮಾಡ್ತೀರಿ, ಹೋರಾಟ ಮಾಡ್ತೀರಿ, ಕಾಂಗ್ರೆಸ್ಗೆ ಸರಿಯಾದಂಥ ಬುದ್ಧಿಯನ್ನು ಕಲಿಸ್ತೀರಿ. ನನಗನ್ಸ್ತದೆ ಕಾಂಗ್ರೆಸ್ ಒಂಥರ ಗೂಂಡಾ ಸಂಸ್ಕೃತಿ ಇರುವಂಥದ್ದು. ಯಾವಾಗ ಯಾವಾಗ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಬಂದಿದೆಯೋ ಆಗೆಲ್ಲ ಹಿಂದೂಗಳ ಮೇಲೆ ದೌರ್ಜನ್ಯ ಆಗಿದೆ. ಕಳೆದ ಬಾರಿ ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಾಗ
ಇಲ್ಲ, ಆ ಕಡೆ ಹೋಗಿ.
ಎಷ್ಟೆಷ್ಟು
ಇಲ್ಲಿ ಮೂರು ಹಾಕಿದ್ದಾರೆ ಸರ್.